ಒಬ್ಬ ಸಂತ್ರಸ್ತ ತಾಯಿ ನ್ಯಾಯದ ಭಿಕ್ಷೆ ಬೇಡಿಕೊಂಡು ಹೋಗುವಾಗ ಆದೇಶ ಪ್ರತಿ ಎಲ್ಲಿದೆ ಅಂತ, ಅದು ಕೂಡ ಅರ್ಧ ಗಂಟೆಯಲ್ಲಿ ತಂದು ಕೊಡಿ, ಇಲ್ಲಾಂದ್ರೆ ಬ್ಯಾಂಗ್ಳೂರಿಗೆ ತಂದು ಕೊಡ್ಬೇಕು ಅಂತ. ಅವರು ಪೇಮೆಂಟ್ ಭಾಷಣಕಾರರು, ಹಣ ಕೊಟ್ರೆ ಎಲ್ಲಿಯೂ ಬಂದು ಭಾಷಣ ಮಾಡ್ತಾರೆ, ಹೋಗ್ತಾರೆ. ಪಿಂಪು ಒಬ್ಬ ಈ ಕಾರ್ಯಕ್ರಮಕ್ಕೆ ಬರ್ಬೇಕು ಅಂತ ವಿಡಿಯೋ ಎಲ್ಲ ಮಾಡಿ ಸವಾಲೆಸೆದಿದ್ದ. ಯಾವ ರೀತಿ ಮರ್ಯಾದೆ ಕೊಡ್ಬೇಕು ಆ ರೀತಿಯ ಮರ್ಯಾದೆ ಕೊಟ್ಟು ಕೊನೆಗೆ ಅಲ್ಲಿಂದ ನಾನು ಹೋಗ್ತೇನೆ ಎಸ್ಕಾಟ್ ಮಾಡಿ ಅಷ್ಟರ ಮಟ್ಟಿಗೆ ತಂದು ನಿಲ್ಲಿಸಿದ್ದಾರೆ. ಏನೋ ಒಂದು ಅಪರಾಧಿಗಳು ಎದುರು ಹೋಗಿ ನಿಂತಾಗ ವರ್ತನೆ ಯಾವ ರೀತಿ ಇರ್ತದೆ ನೋಡಿ, ಅಂತ ವರ್ತನೆ ಒಬ್ಬ ನೊಂದ ಸಂತ್ರಸ್ತ ತಾಯಿಯ ಬಗ್ಗೆ ತೋರಿಸಿದ್ದು. ಬಡವರ, ದೀನದಲಿತರ, ದುರ್ಬಲರ ರಕ್ಷಣೆ ಮಾಡ್ತೇವೆ ಅಂತ ಭರವಸೆಯೊಂದಿಗೆ ಚುನಾವಣೆ ಸ್ಪರ್ಧಿಸಿ ಗೆಲ್ಲುವಂತ ಇಂಥ ಜನಪ್ರತಿನಿಧಿಗಳು ಮೂರೂ ರಾಜಕೀಯ ಪಕ್ಷಕ್ಕೂ ಕೂಡ ಒಂದೇ ರೀತಿ ಅಣ್ಣ ತಮ್ಮಂದಿರು. ಅಲ್ಲಿಯ ಸ್ಥಳೀಯ ಶಾಸಕ ಹರೀಶ್ ಪೂಂಜ ಅತ್ಯಾಚಾರಿಗಳ ರಕ್ಷಕರ ಜೊತೆ ಕೈ ಜೋಡಿಸೋದು. ಅಲ್ಲಿ ಶಾಸಕ ಆಗ್ಲಿಕ್ಕೆ ಹೊರಟಿದ್ದ ಒಬ್ಬ ವ್ಯಕ್ತಿ ರಕ್ಷಿತ್ ಶಿವರಾಮ್ ಕಾಲಿಗೆ ಅಡ್ಡ ಬೀಳುವುದು. ಎಂತ ಒಂದು ಅಸಹ್ಯ ನೋಡಿ. ಹೆಚ್ಚು ಸಮಯ ಇಲ್ಲ, ಒಂದು ಎರಡು ತಿಂಗಳಲ್ಲಿ ನ್ಯಾಯ ತೆಗೆಸಿಕೊಡ್ತೇವೆ ಅಂತ. ಮಾಧ್ಯಮದವರು ಕೇಳುವಾಗ ನಾನು ಹೇಳಲೇ ಇಲ್ಲ ಅಂತ ಹೇಳ್ತಾರೆ. ನಿಮ್ಮ ಮೇಲೆ ಯಾವುದೇ ಅಪವಾದ ಬಂದ್ರು ನೀವು ಧೈರ್ಯ ಕೆಡಬೇಡಿ, ನಿಮ್ಮ ಜೊತೆ ನಾವಿದ್ದೇವೆ, ಅಂದ್ರೆ ಅತ್ಯಾಚಾರಿಗಳ ರಕ್ಷಣೆಗೆ ನಾವಿದ್ದೇವೆ ಅಂತ ಭರವಸೆ ಹೇಳ್ತಾರಲ್ಲ. ಕೋರ್ಟಿಗೆ ಹೋಗಿ ಕೋರ್ಟಿಗೆ ಹೋಗಿ ಅಂತ. ಕೋರ್ಟಿಗೆ ಹೇಗೆ ಹೋಗುದು? ಅಕ್ವಿಟಲ್ ಕಮಿಟಿ ರಚನೆ ಆಗಿ ತನಿಖೆ ಪ್ರಾರಂಭ ಆಗದೆ ಕೋರ್ಟಿಗೆ ಹೇಗೆ ಕೊಂಡೋಗಿ ಕೊಡುದು? ಸೌಜನ್ಯನಿಗೆ ನ್ಯಾಯ ತೆಗೆಸಿಕೊಡ್ಲಿಕ್ಕೆ, ಸೌಜನ್ಯನ ಅಮ್ಮನ ಕಣ್ಣೀರು ಒರೆಸ್ಲಿಕ್ಕೆ maheshshettythimarody ಅಂತ ಲಕ್ಷ ಲಕ್ಷ ಜನರು ತಯಾರಿದ್ದೇವೆ. ನಾವು ಇನ್ನು ಮುಂದೆ ಮತದಾನ ಬಹಿಷ್ಕಾರ ಅಂತ ತೀರ್ಮಾನ ಮಾಡ್ಬೇಕು, ರಾಜಕೀಯ ಪಕ್ಷಕ್ಕೆ ಸೇರಿಕೊಳ್ಬೇಡಿ ಅಂತ. ಅವರು ಯಾವ ರಾಜಕೀಯ ಪಕ್ಷದ ಜೊತೆ ಇದ್ದಾರೆ, ಗುರುತಿಸಿಕೊಂಡಿದ್ದಾರೆ? ನೀವು ಯಾವುದೇ ರಾಜಕೀಯ ಪಕ್ಷದ ಜೊತೆ ಸೇರ್ಕೊಳ್ಬೇಡಿ, ನೀವು ಈಗ ಯಾರ ಜೊತೆ ಇದ್ದೀರಿ ಅವರ ಜೊತೆ ಇರಿ, ಅವರೇ ನಿಮ್ಗೆ ನ್ಯಾಯ ತೆಗೆಸಿಕೊಡ್ತಾರೆ. ಯಾಕೆಂದರೆ ನಾವೆಲ್ಲರೂ ಕೂಡ ಕಾಮಣ್ಣನ ಕಿಸೆಯೊಳಗಿದ್ದೇವೆ. ಅದನ್ನು ಅಣ್ಣಪ್ಪ ಮತ್ತು ಮಂಜುನಾಥ ನಿಮ್ಮ ಬಾಯಿಂದ ಹೇಳಿಸಿದ್ದು, ನೀವು ಹೇಳಿದ್ದಲ್ಲ, ಸತ್ಯ ಮಾತದು. ಎಲ್ಲರಿಗೂ ನಮಸ್ಕಾರ. soujanya ನ್ಯಾಯಪರ ಹೋರಾಟ ನಿರಂತರವಾಗಿ ನಡೀತಾ ಇದೆ. ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಕೂಡ soujanya ಹೋರಾಟಗಾರರು ಹುಟ್ಟಿಕೊಂಡಿದ್ದಾರೆ. ನ್ಯಾಯಪರ ಒಂದು ಕೂಗು ಎದ್ದಿದೆ, ಒಕ್ಕೊರಳು ಕೂಗು ಅಂತ ಹೇಳ್ಬೋದು. ಸೌಜನ್ಯನಿಗೆ ನ್ಯಾಯ ಸಿಗ್ಲೇಬೇಕು ಅನ್ನುವಂಥದ್ದು ಎಲ್ಲ ಕಡೆಯಿಂದ ಕೂಡ ಕೇಳಿ ಬರ್ತಾ ಇದೆ. ಈ ಮಧ್ಯೆ ಒಂದು ದೊಡ್ಡ ಮಟ್ಟದ ಹೋರಾಟ ಸಭೆ ಆಗ್ಬೇಕಿತ್ತು, ಅದಕ್ಕೆ ವಾಮ ಮಾರ್ಗದಿಂದ ತಡೆ ತಂದು ನಿಲ್ಲಿಸಿದ್ರು. ಆದರೆ ಮುಂದಿನ ದಿನಗಳಲ್ಲಿ ವೆಕೆಟ್ ಆಗಿ ದೊಡ್ಡ ಮಟ್ಟದ, ಮೊನ್ನೆ ಯೋಚನೆ ಮಾಡಿದ್ದಕ್ಕಿಂತ ನಾಲ್ಕು ಪಟ್ಟು ಹೆಚ್ಚು ಜನರನ್ನು ಸೇರಿಸಿ ಒಂದು ಹೋರಾಟ ಮಾಡಿಯೇ ಮಾಡ್ತೇವೆ. ಈ ಎಲ್ಲ ವಿಷಯಗಳ ಮಧ್ಯೆ ಸಮಾಜವನ್ನು ದಿಕ್ಕು ತಪ್ಪಿಸುವಂತ, ಜನರಲ್ಲಿ ಗೊಂದಲ ಎಬ್ಬಿಸುವಂತ ಮತ್ತು ಸುಳ್ಳುಗಳನ್ನು ಸತ್ಯ ಅಂತ ಬಿಂಬಿಸುವಂತ ಕೆಲಸವನ್ನು ಬೇರೆ ಬೇರೆ ಟ್ರೋಲ್ ಪೇಜ್ಗಳ ಮುಖಾಂತರ, ಯೂಟ್ಯೂಬರ್ಸ್ಗಳ ಮುಖಾಂತರ ಮತ್ತು ಫೇಸ್ಬುಕ್ ಪೇಜ್ಗಳ ಮುಖಾಂತರ ಮತ್ತು ಫೇಕ್ ಐಡಿಗಳ ಮುಖಾಂತರ ಮಾಡ್ತಾ ಇದ್ದಾರೆ. ಅತ್ಯಾಚಾರಿ ಬಳಗದವರು ಹಣದ ಹೊಳೆಯನ್ನೇ ಸುರಿಸ್ತಾ ಇದ್ದಾರೆ. ಎಲ್ಲರಿಗೂ ಪೇಮೆಂಟ್ ಇದೆ. ಹಾಗಾಗಿ ರಣ ಅಡ್ಡುಗಳಂತೆ ಹಣಕ್ಕಾಗಿ ಬಾಯಿ ಬಿಟ್ಟ ಜನರಿದ್ದಾರಲ್ಲ, ಅವರು ಮನಸಾಕ್ಷಿ ಮತ್ತು ಮಾನವೀಯತೆ ಎರಡಕ್ಕೆ ಕೂಡ ದ್ರೋಹ ಮಾಡಿಕೊಂಡು ಇಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ತೊಂದರೆ ಇಲ್ಲ, ನಮ್ಮ ಜೊತೆ ಸತ್ಯ, ಧರ್ಮ, ನ್ಯಾಯ ಇದೆ, ಅಣ್ಣಪ್ಪ ಮಂಜುನಾಥ ಇದ್ದಾರೆ. ನಮ್ಮ ಹೋರಾಟ ನಿರಂತರವಾಗಿ ನಡೆಯುತ್ತಾ ಇರ್ತದೆ. ಈ ಎಲ್ಲ ವಿದ್ಯಮಾನಗಳು ನಡೀತಾ ಇರುವಾಗ ಜನರನ್ನು ಡೈವರ್ಟ್ ಮಾಡುವಂತ, ಅಂದ್ರೆ ಈ soujanya ವಿಚಾರ ಬಿಟ್ಟು ಬೇರೆ ವಿಚಾರ ಯೋಚನೆ ಮಾಡ್ಬೇಕು ಅನ್ನುವ ನಿಟ್ಟಿನಲ್ಲಿ ಕೆಲವೊಂದು ಕಾರ್ಯಕ್ರಮಗಳನ್ನು ಕೂಡ ಆಯೋಜಿಸ್ತಾರೆ. ಅದರಲ್ಲಿ ಮೊನ್ನೆ ನಡೆದಂತ ರಾಮೋತ್ಸವ ಕೂಡ ಒಂದು. ರಾಮೋತ್ಸವದ ಬಗ್ಗೆ ನಮ್ಮ ತಕರಾರಿಲ್ಲ, ರಾಮ ನಮ್ಮ ಅಸ್ಮಿತೆ, ನಮಗೂ ಶ್ರದ್ಧೆ ಇದೆ, ಭಕ್ತಿ ಇದೆ. ರಾಮನ ಕಾರ್ಯಕ್ರಮವನ್ನು ಮಾಡಿ ಅಲ್ಲಿ ಆ ಕಾರ್ಯಕ್ರಮಕ್ಕೆ ಯೋಗ್ಯತೆ ಇಲ್ಲದಂತ, ಬರ್ಲಿಕ್ಕೆ ಯೋಗ್ಯತೆ ಇಲ್ಲದ ವ್ಯಕ್ತಿಗಳನ್ನು ಕರೆಸಿ ದಾಂಧಲೆ ಎಬ್ಬಿಸಿ ಅಲ್ಲಿ ಏನೋ ಒಂದು ಕೆಟ್ಟ ಘಟನೆ ಆಗುವ ಹಾಗೆ ಮಾಡಿ ಪ್ರಚೋದನೆ ನೀಡಿ ಅದನ್ನು soujanya ಹೋರಾಟಗಾರರ ತಲೆಗೆ ಕಟ್ಟಬೇಕು ಅಂತ ಕ್ರಿಮಿನಲ್ ಯೋಚನೆಯನ್ನು ಮಾಡಿದ್ರು ಮೊನ್ನೆ. ಆದ್ರೆ ಅದಕ್ಕೆ ಮಂಜುನಾಥ ಸ್ವಾಮಿ ಅಣ್ಣಪ್ಪ ಆಸ್ಪದ ಮಾಡಿ ಕೊಡ್ಲಿಲ್ಲ. ಯಾಕೆಂದ್ರೆ ಪಿಂಪು ಒಬ್ಬ ಈ ಕಾರ್ಯಕ್ರಮಕ್ಕೆ ಬರ್ಬೇಕು ಅಂತ ವಿಡಿಯೋ ಎಲ್ಲ ಮಾಡಿ ಸವಾಲೆಸೆದಿದ್ದ. ಆದ್ರೆ ರಾಮೋತ್ಸವಕ್ಕೆ ಬಂದು ಆ ಸವಾಲು ರಾಮೋತ್ಸವ ಕಾರ್ಯಕ್ರಮದಲ್ಲಿ ನೀನು ಹಾಕ್ಬಾರ್ದಿತ್ತು, ಹಾಕಿದ್ದಿ, ಆದ್ರೆ ನಿನ್ಗೆ ಅಲ್ಲಿ ಬರ್ಲಿಕ್ಕೆ ಅವಕಾಶವೇ ಸಿಗ್ಲಿಲ್ಲ. ಡಿ ಸಿ ಆದೇಶ ಆಗಿತ್ತು, ಹಾಗೆ ಪೊಲೀಸರು ಅಲ್ಲಿ ಬರ್ಲಿಕ್ಕೆ ಬಿಡ್ಲಿಲ್ಲ. ಮತ್ತು soujanya ಹೋರಾಟಗಾರರು ಮತ್ತು ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆಯ ಸದಸ್ಯರೆಲ್ಲ ನಿಂಗೆ ಏನು ಯಾವ ರೀತಿ ಮರ್ಯಾದೆ ಕೊಡ್ಬೇಕು ಆ ರೀತಿಯ ಮರ್ಯಾದೆ ಕೊಟ್ಟು ಕೊನೆಗೆ ಅಲ್ಲಿಂದ ನಾನು ಹೋಗ್ತೇನೆ, ಎಸ್ಕಾಟ್ ಮಾಡಿ ನಾನು ಹೋಗ್ತೇನೆ ಅನ್ನೋ ಅಷ್ಟರ ಮಟ್ಟಿಗೆ ತಂದು ನಿಲ್ಲಿಸಿದ್ದಾರೆ. ನೀನು ಅಲ್ಲಿಗೆ ಬರುವ ಯೋಗ್ಯತೆ ಖಂಡಿತ ಇಲ್ಲ. ಮತ್ತೆ ಅಲ್ಲಿ ಭಾಷಣ ಮಾಡ್ಲಿಕ್ಕೆ ಬಂದಂತ ವ್ಯಕ್ತಿ ಯಾರಿದ್ದಾರೆ ಅವರ ಬಗ್ಗೆ ನಾನು ಮಾತಾಡುದಿಲ್ಲ. ಯಾಕೆ ಅಂತ ಹೇಳಿದ್ರೆ ಅವರು ಪೇಮೆಂಟ್ ಭಾಷಣಕಾರರು, ಹಣ ಕೊಟ್ರೆ ಎಲ್ಲಿಯೂ ಬಂದು ಭಾಷಣ ಮಾಡ್ತಾರೆ, ಹೋಗ್ತಾರೆ, ಯಾವುದೇ ರೀತಿಯ ನಮ್ಮ ತಕರಾರಿಲ್ಲ. ಈ ಎಲ್ಲ ವಿಚಾರಗಳು ನಡೀತಾ ಇರುವಾಗ, ಜನರನ್ನು ಡೈವರ್ಟ್ ಮಾಡುವಂತ ಕೆಲಸಗಳು ನಡೀತಾ ಇರುವಾಗ ಮಧ್ಯದಲ್ಲಿ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಮೊನ್ನೆ ಬೆಳ್ತಂಗಡಿ ಧರ್ಮಸ್ಥಳಕ್ಕೆ ಭೇಟಿ ಕೊಟ್ಟಿದ್ರು. ಒಂದು ಒಕ್ಕಲಿಗ ಗೌಡರ ಒಂದು ಕಟ್ಟಡದ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಬಂದಿದ್ರು. soujanya ಕೂಡ ಒಕ್ಕಲಿಗ ಗೌಡರ ಒಂದು ಹೆಣ್ಣು ಮಗಳು. ಹಾಗಾಗಿ ಹದಿಮೂರು ವರ್ಷದಿಂದ ಸಿಗದಂತ ನ್ಯಾಯ ಇನ್ನಾದ್ರೂ ಸಿಗ್ಬೇಕು ಅನ್ನುವಂತ ಒಂದು ಆಶಯ ಕಣ್ಣುಗಳಿಂದ, ನಿರೀಕ್ಷೆಯಿಂದ ಆ ಒಂದು ಸಂತ್ರಸ್ತ ತಾಯಿ soujanya ನ ಅಮ್ಮ ಕುಸುಮಾವತಿ ಅಕ್ಕ ಅಲ್ಲಿ ಹೋಗಿದ್ರು ಮನವಿ ಕೊಡ್ಲಿಕ್ಕೆ. ತನ್ನದೇ ಸಮುದಾಯದ ಒಬ್ಬ ಆ ಜನಪ್ರತಿನಿಧಿ ಬರ್ತಾ ಇದ್ದಾರೆ, ಖಂಡಿತವಾಗಿ ಸ್ಪಂದಿಸ್ತಾರೆ ಅನ್ನುವ ನಿರೀಕ್ಷೆಯಿಂದ ಅವರು ಹೋಗಿದ್ರು. ಆದ್ರೆ ಅವರ ನಿರೀಕ್ಷೆ ಎಲ್ಲ ಸುಳ್ಳಾಯ್ತು. ಆ ವ್ಯಕ್ತಿ ಅವರ ಒಂದು ಮನವಿಯನ್ನು ತಕೊಳ್ಳುವಾಗ ಮಾಡಿದಂತ ರೀತಿ ಏನಿದೆ ನೋಡಿ, ವರ್ತನೆ ಏನಿದೆ ನೋಡಿ, ಅದು ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಿತ್ತು. ಅವರು ತೋರಿಸಿದಂತ ದರ್ಪ, ಒಂದು ತಾತ್ಸಾರ ಮನೋಭಾವನೆ, ಒಂದು ದಾಷ್ಟ್ಯ, ಇದೆಲ್ಲವೂ ಕೂಡ ಒಂದು ಜನಪ್ರತಿನಿಧಿಗೆ ಶೋಭೆ ತರುವಂತದ್ದಲ್ಲ. ಅದು ಕೂಡ ಒಬ್ಬ ಸಂತ್ರಸ್ತ ತಾಯಿ ನ್ಯಾಯದ ಭಿಕ್ಷೆ ಬೇಡಿಕೊಂಡು ಹೋಗುವಾಗ ವಿಲನ್ ತರ, ಒಂದು ನಾಟಕದಲ್ಲಿ ಸಿನಿಮಾದಲ್ಲಿ ವಿಲನ್ಗಳು ಹೇಗೆ ಒಂದು ಮುಖಭಾವ ಮಾಡ್ತಾರೆ ಆ ತರದ ಮುಖಭಾವದೊಂದಿಗೆ ಅವರನ್ನು ಸ್ವಾಗತಿಸಿ ಅವರ ಕೈಯಿಂದ ಮನವಿ ತಕೊಂಡಿದ್ದು. ಮನವಿ ತಕೊಳ್ಳುವಾಗ ಕೂಡ ಒಂದು ಮನವಿಯನ್ನು ಪೂರ್ತಿಯಾಗಿ ನೋಡುವಂತ ಒಂದು soujanya ಕೂಡ ಅಲ್ಲಿ ತೋರಿಸ್ಲಿಲ್ಲ ಅವರು. ಜೊತೆಗೆ ಆದೇಶದ ಪ್ರತಿ ಎಲ್ಲಿದೆ ಅಂತ ಕೇಳ್ತಾರೆ. ಸರ್ಕಾರಕ್ಕೆ ಆದೇಶ ಮಾಡಿದ್ದು ನ್ಯಾಯಾಲಯ, ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ತಪ್ಪಿತಸ್ಥ ಅಧಿಕಾರಿಗಳು ಯಾರು ಈ ಕೇಸನ್ನು ಅಳ್ಳಾಡಿಸಿದ್ದಾರೆ ಅವರ ತನಿಖೆ ಮಾಡಿ ಮತ್ತು ನೈಜ ಅಪರಾಧಿಗಳ ಪತ್ತೆ ಆಗಬೇಕು ಅನ್ನುವಂಥದ್ದು ನ್ಯಾಯಾಲಯದ ಆದೇಶ. ಅದು ಸರ್ಕಾರಕ್ಕೆ ಆದದ್ದು. ಅದರ ಆದೇಶ ಪ್ರತಿ ಎಲ್ಲಿದೆ ಅಂತ ಸಂತ್ರಸ್ತ ತಾಯಿ ಹತ್ರ ಕೇಳ್ತಾರೆ. ಅದು ಕೂಡ ಅರ್ಧ ಗಂಟೆಯಲ್ಲಿ ತಂದು ಕೊಡಿ, ಇಲ್ಲಾಂದ್ರೆ ಬ್ಯಾಂಗ್ಳೂರಿಗೆ ತಂದು ಕೊಡ್ಬೇಕು ಅಂತ. ನಿಜವಾಗಿ ಅದು ಕೇಳಿದ್ದೇ ತಪ್ಪು. ಸೌಜನ್ಯನ ಪ್ರಕರಣ ಇಡೀ ದೇಶದಲ್ಲಿ ರಾಜ್ಯ ಎಲ್ಲ ಕಡೆ ಸುದ್ದಿ ಇರುವಾಗ ಅದು ಇವರು ಜಡ್ಜ್ಮೆಂಟ್ ಕಾಪಿ ಓದ್ಬೇಕು. ಇವರು ಸರ್ಕಾರದ ಒಂದು ಮುಖ್ಯ ಅಂಗ ಭಾಗ, ಇವರು ಉಪಮುಖ್ಯಮಂತ್ರಿ, ಇವರು ಓದಿರ್ಬೇಕು. ಇಲ್ಲದಿದ್ರೆ ಅಲ್ಲಿ ಒಂದು ಐದು ನಿಮಿಷದಲ್ಲಿ ಆ ಕಾಪಿಯನ್ನು ತರಿಸಿ ಓದುವಂತ ಒಂದು ಸಾಮರ್ಥ್ಯ ಅವರಿಗಿದೆ. ಹಾಗಿರುವಾಗ ಒಂದು ಸಂತ್ರಸ್ತ ತಾಯಿ ಹತ್ರ ಆದೇಶದ ಪ್ರತಿಯಲ್ಲಿದೆ ಅಂತ ದರ್ಪದಿಂದ ಕೇಳಿದ್ರು. ಆದ್ರೆ ಅವರು ತಂದು ಕೊಟ್ಟಿದ್ದಾರೆ, ಅರ್ಧ ಗಂಟೆ ಒಳಗೆ ಅಲ್ಲಿ ತಂದು ಮುಟ್ಟಿಸಿದ್ದಾರೆ. ತನ್ನ ಮಗುವಿನ ಒಂದು ಭಾವಚಿತ್ರವನ್ನು ಎದುರಿಟ್ಟಾಗ ಒಂದು ಸಂತ್ರಸ್ತ ತಾಯಿ ಅಳ್ತಾ ಒಂದು ಇದು ಮಾಡುವಾಗ ಆ ಒಂದು ಭಾವಚಿತ್ರ ನೋಡುವಂತ ಕನಿಷ್ಠ ಒಂದು ಆ ಇದು ಮಾನವೀಯತೆ ಇಲ್ಲ ಆ ವ್ಯಕ್ತಿಗೆ. ಅಟ್ಲೀಸ್ಟ್ ಅದನ್ನು ನೋಡುವಂಥದ್ದು. ಒಂದು ಮನವಿಯನ್ನು ಬೇಕಾಬಿಟ್ಟಿ ನೋಡಿದ್ದು, ಏನೋ ಒಂದು ಅಪರಾಧಿಗಳು ಎದುರು ಹೋಗಿ ನಿಂತಾಗ ವರ್ತನೆ ಯಾವ ರೀತಿ ಇರ್ತದೆ ನೋಡಿ, ಅಂತ ವರ್ತನೆ ಒಬ್ಬ ನೊಂದ ಸಂತ್ರಸ್ತ ತಾಯಿಯ ಬಗ್ಗೆ ತೋರಿಸಿದ್ದು. ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸ್ಬೇಕು ಇದಕ್ಕೆ. ಬಡವರ, ದೀನದಲಿತರ, ದುರ್ಬಲರ ರಕ್ಷಣೆ ಮಾಡ್ತೇವೆ ಅಂತ ಭರವಸೆಯೊಂದಿಗೆ ಚುನಾವಣೆ ಸ್ಪರ್ಧಿಸಿ ಗೆಲ್ಲುವಂತ ಇಂಥ ಜನಪ್ರತಿನಿಧಿಗಳು ಇಂಥ ದುರಂಕಾರದ ತಾತ್ಸಾರದ ಭಾವನೆಯನ್ನು ತೋರಿಸಿದ್ರೆ ಹೇಗೆ? ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ರೀತಿಯ ವರ್ತನೆಗಳನ್ನು ನಾವು ಹೇಗೆ ಸಹಿಸಬೇಕು? ನ್ಯಾಯ ತೆಗೆಸಿಕೊಡುದು ಬಿಡಿ, ಅಟ್ಲೀಸ್ಟ್ ಆ ತಾಯಿಗೆ ಸಾಂತ್ವನ, ನೀವು ಭಯಪಡಬೇಡಿ, ಅಳಬೇಡಿ, ನಿಮ್ ಜೊತೆ ನಾವಿದ್ದೇವೆ, ಏನಾದ್ರೂ ಮಾಡುವ ಅಂತ ಹೇಳ್ಬೇಕಿತ್ತು. ಅದು ಮಾಡುವಂತ ಇದೇ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಅವರಿಗೆ ಗೊತ್ತಿದೆ ಆ ಪ್ರಕರಣದ ಯಾರು ರೂವಾರಿಗಳು, ಆ ಪ್ರಕರಣವನ್ನು ಯಾರು ಮುಚ್ಚಿಸಿ ಹಾಕಿದ್ದಾರೆ, ನ್ಯಾಯ ಸಿಗದಂತೆ ಮಾಡ್ತಾ ಇರುವವರು ಯಾರು ಅಂತ ಗೊತ್ತಿದೆ. ಹಾಗಾಗಿ ಅಲ್ಲಿ ಅವರಿಗೆ ಫೋಟೋ ನೋಡ್ಲಿಕ್ಕೆ ಮತ್ತು ಆ ಮನವಿ ನೋಡ್ಲಿಕ್ಕೆ ಅವರ ಆತ್ಮಸಾಕ್ಷಿ ಹೋಗ್ತಾ ಇಲ್ಲ, ಅವರು ಕಮಿಟ್ ಆಗಿದ್ದಾರೆ. ಹಾಗಾಗಿ ಆ ರೀತಿಯ ವರ್ತನೆ.
ಅದು ಯಾರಿಗೂ ಗೊತ್ತಾಗ್ತದೆ, ಒಂದು ಚಿಕ್ಕ ಮಗುವಿಗೂ ಗೊತ್ತಾಗ್ತದೆ. ಆ ತರದ ವರ್ತನೆ ಇತ್ತು ಅವರದ್ದು. ಒಬ್ಬ ಡಿ ಸಿ ಎಂ, ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿರುವಂತ ವ್ಯಕ್ತಿ ಒಂದು ತಾಯಿಯನ್ನು ನಡೆಸಿಕೊಂಡ ರೀತಿ, ಇದರ ಬಗ್ಗೆ ನಾವು ಕಂಡ್ ಇದನ್ನು ನಾವು ಖಂಡಿಸ್ತೇವೆ. ಈ ಒಂದು ವಿಷಯದಲ್ಲಿ ಎಲ್ಲರೂ ಒಂದೇ, ಮೂರೂ ರಾಜಕೀಯ ಪಕ್ಷಕ್ಕೂ ಕೂಡ ಒಂದೇ ರೀತಿ ಅಣ್ಣ ತಮ್ಮಂದಿರು. ಅಲ್ಲಿಯ ಸ್ಥಳೀಯ ಶಾಸಕ ಹರೀಶ್ ಪೂಂಜಾ ಅವರು ಕೂಡ ಇದೇ ಮಾಡುವುದು, ಅತ್ಯಾಚಾರಿಗಳ ರಕ್ಷಣೆ, ಅತ್ಯಾಚಾರಿಗಳ ರಕ್ಷಕರ ಜೊತೆ ಕೈ ಜೋಡಿಸೋದು, ಅವರನ್ನು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ರಕ್ಷಣೆ ಮಾಡುವುದು, ಎಲ್ಲರೂ ಅವರ ಕಿಸೆಯೊಳಗೆ. ಅಲ್ಲಿ ಶಾಸಕ ಆಗ್ಲಿಕ್ಕೆ ಹೊರಟಿದ್ದ ಒಬ್ಬ ವ್ಯಕ್ತಿ ರಕ್ಷಿತ್ ಶಿವರಾಮ್ ಅವರು ಕೂಡ ಕಾಲಿಗೆ ಅಡ್ಡ ಬೀಳುವುದು. ಎಂತ ಒಂದು ಅಸಹ್ಯ ನೋಡಿ, ಅವರ ಕಾಲಿಗೆ ಹೋಗಿ ಅಡ್ಡ ಬೀಳುವುದು. ದೇವರಿಗೆ ಒಂದು ಅಡ್ಡ ಬೀಳುವುದುಂಟು. ಈ ಇಂಥ ವ್ಯಕ್ತಿಗಳಿಗೆ ಒಂದು ಕಾಲಿಗೆ ಅಡ್ಡ ಬೀಳ್ತಾರೆ ಅಂತ ಹೇಳಿದ್ರೆ ಹಾಗಾದ್ರೆ ಇಡೀ ರಾಜಕೀಯ ವ್ಯವಸ್ಥೆ ಅವರ ಕಿಸೆಯೊಳಗೆ ಉಂಟು ಅಂತಾಯ್ತಲ್ಲ. ಶಾಸಕಾಂಗ, ಕಾರ್ಯಾಂಗ ಎಲ್ಲವೂ ಅವರ ಕಿಸೆಯೊಳಗಿದೆ ಅಂತ ಆಯ್ತಲ್ಲ. ಯಾಕೆ, ಹೇಗೆ ನ್ಯಾಯದ ನಿರೀಕ್ಷೆ ಹೇಗೆ ಮಾಡುದು ನಾವು? ಹರೀಶ್ ಪೂಂಜಾ ಅಂತೂ ನಾನು ನ್ಯಾಯ ತೆಗೆಸಿಕೊಡ್ತೇನೆ ಅಂತ ಹೇಳಿಲ್ಲೇ ಹೇಳಲೇ ಇಲ್ಲ ಅಂತ ಹೇಳಿದ್ದಾರೆ. ಎರಡು ವರ್ಷ, ಒಂದೂವರೆ ಎರಡು ವರ್ಷದ ಮೊದಲು ಒಂದು ಸಭೆಯಲ್ಲಿ ಹೇಳಿದ್ದವರು, ಹೆಚ್ಚು ಸಮಯ ಇಲ್ಲ, ಒಂದು ಎರಡು ತಿಂಗಳಲ್ಲಿ ನ್ಯಾಯ ತೆಗೆಸಿಕೊಡ್ತೇವೆ ಅಂತ. ಮಾಧ್ಯಮದವರು ಕೇಳುವಾಗ ನಾನು ಹೇಳಲೇ ಇಲ್ಲ ಅಂತ ಹೇಳ್ತಾರೆ. ಇಂಥ ಜನಪ್ರತಿನಿಧಿಗಳು ಎಂತ ವ್ಯವಸ್ಥೆಯೊಳಗೆ ನಾವು ಬದುಕ್ತಾ ಇದ್ದೇವೆ ನೋಡಿ. ಹಾಗಾದ್ರೆ ಬಡವರು, ಮಧ್ಯಮ ವರ್ಗದವರು ಇಂಥ ಎಲ್ಲ ತೊಂದರೆಗೆ ಒಳಪಟ್ಟಾಗ ನ್ಯಾಯ ಯಾರ ಹತ್ರ ಕೇಳುದು? ನ್ಯಾಯ ಸಿಗ್ತದ ನಮ್ಗೆ? ನಿರೀಕ್ಷೆ ಮಾಡ್ಬೋದ ನಾವು? ಇಡೀ ವ್ಯವಸ್ಥೆ ಅವರ ಕಿಸೆಯೊಳಗೆ ಇದೆ. ಅಂತ ಒಂದು ಪರಿಸ್ಥಿತಿ ನಮ್ಗೆ ಇವತ್ತು ಬಂದಿದೆ. ಒಂದು ವಿಷಾದನೀಯ ಒಂದು ವಿಷಯ ಇನ್ನೊಂದಿದೆ. ಈ ವ್ಯಕ್ತಿ ಡಿ ಸಿ ಎಂ ಅಲ್ಲಿ ಧರ್ಮಸ್ಥಳದಲ್ಲಿ ಒಂದು ಅವರ ಧರ್ಮಸ್ಥಳದ ಕಡೆಯಿಂದ ಆಯೋಜಿಸಿದ್ದ ಒಂದು ಸಭೆಗೆ ಹೋಗಿ ಅಲ್ಲಿ ಹೇಳ್ತಾರೆ, ಶ್ರೀಗಳೇ ನಿಮ್ಮ ಸಾಮಾಜಿಕ ಕಾರ್ಯ, ಶೈಕ್ಷಣಿಕ ಕಾರ್ಯ ಎಲ್ಲವೂ ನಮ್ಗೆ ಗೊತ್ತಿದೆ, ಇಡೀ ಸಮಾಜಕ್ಕೆ ಗೊತ್ತಿದೆ, ನಿಮ್ಮ ಮೇಲೆ ಯಾವುದೇ ಅಪವಾದ ಬಂದ್ರು ನೀವು ಧೈರ್ಯ ಕೆಡಬೇಡಿ, ನಿಮ್ಮ ಜೊತೆ ನಾವಿದ್ದೇವೆ ಅಂತ ಭರವಸೆ ಕೊಡ್ತಾ ಇದ್ದಾರೆ. ಬಹಿರಂಗವಾಗಿ ಹೇಳ್ತಾ ಇದ್ದಾರೆ. ಇಡೀ ಸಮಾಜಕ್ಕೆ ಗೊತ್ತಿದೆ, ಇಡೀ ರಾಜ್ಯಕ್ಕೆ ಗೊತ್ತಿದೆ, ಇಡೀ ದೇಶಕ್ಕೆ ಗೊತ್ತಿದೆ ಅಲ್ಲಿ ಏನ್ ನಡೆದಿದೆ, ಅದನ್ನು ಯಾರು ಮುಚ್ಚಿಸಿ ಹಾಕಿದ್ದಾರೆ, ಯಾರ ಪ್ರಭಾವದಿಂದ ಅದು ಮುಚ್ಚಿ ಹೋಗಿದೆ ಅಂತ ಗೊತ್ತಿದೆ. ಆದ್ರೆ ಅಂತ ಒಂದು ವ್ಯಕ್ತಿಗಳ ಹತ್ರ ಹೋಗಿ ನಾವಿದ್ದೇವೆ ಅಂದ್ರೆ ಅತ್ಯಾಚಾರಿಗಳ ರಕ್ಷಣೆಗೆ ನಾವಿದ್ದೇವೆ ಅಂತ ಭರವಸೆ. ನನ್ನಂತ ನೂರಾರು ಸಾವಿರಾರು ಡಿ ಕೆ ಶಿಗಳಿದ್ದಾರೆ ಅಂತ ಎಷ್ಟೊಂದು ಆ ಇದು ನೋಡಿ, ನನ್ ಎಂತ ವ್ಯವಸ್ಥೆಯಲ್ಲಿ ಬದುಕ್ತಾ ಇದ್ದೇವೆ ನೋಡಿ, ಬಹಿರಂಗವಾಗಿ ಹೇಳ್ತಾ ಇದ್ದಾರೆ. ಇಷ್ಟರವರೆಗೆ ನಾವು ತಿಳ್ಕೊಂಡದ್ದು ಇವರೆಲ್ಲ ಬಿಸ್ನೆಸ್ ಪಾರ್ಟ್ನರ್ಸ್, ಇವರೆಲ್ಲ ಒಟ್ಟಿಗಿದ್ದಾರೆ, ಇವರು ಹಿಂದಿನಿಂದ ಕೆಲಸ ಮಾಡ್ತಾರೆ ಅಂತ. ಆದ್ರೆ ಈಗ ಬಹಿರಂಗವಾಗಿ ಹೇಳ್ತಾ ಇದ್ದಾರೆ ನಾವಿದ್ದೇವೆ ನಿಮ್ಮ ಜೊತೆ, ಅಂದ್ರೆ ಇನ್ನಷ್ಟು ಕೆಲಸ ಅಂತದ್ದು ಮಾಡಿದ್ರು ತೊಂದ್ರೆ ಇಲ್ಲ, ನಾವು ನಿಮ್ಮ ಜೊತೆ ಸಾಥ್ ಕೊಡ್ತೇವೆ ಅಂತ.
ಅಂತ ಒಂದು ದುರಂತ ಇದು. ಇದನ್ನೆಲ್ಲವನ್ನು ಮಾಡ್ತಾ ಇದ್ದಾರೆ ಎಲ್ಲ ಪಕ್ಷಗಳು. ನಾವು ಡೆಲ್ಲಿ ತನಕ ಹೋಗಿದ್ದೇವೆ, ಅಂದ್ರೆ ಕೇಂದ್ರ ಸರ್ಕಾರದ ಗಮನ ಸೆಳಿಬೇಕು ಅಂತ ರಕ್ತದಲ್ಲಿ ಸಹಿ ಮಾಡಿ ಅದನ್ನು ಕಳಿಸಿದ್ದೇವೆ. ಟ್ವಿಟರ್ ಅಭಿಯಾನಗಳಾಗಿದೆ. ಎಲ್ಲಾ ರೀತಿಯ ಪ್ರಯತ್ನಗಳಾದಾಗ ಈ ಪ್ರಧಾನಿಯು ಮಾತಾಡುದಿಲ್ಲ, ಮುಖ್ಯಮಂತ್ರಿಯು ಮಾತಾಡುದಿಲ್ಲ. ಹಾಗಾದ್ರೆ ನಾವು ಯಾರ ಹತ್ರ ನ್ಯಾಯ ಕೇಳ್ಬೇಕು? ಕೋರ್ಟಿಗೆ ಹೋಗಿ ಕೋರ್ಟಿಗೆ ಹೋಗಿ ಅಂತ ಹೇಳ್ತಾರಲ್ಲ ಕೆಲವರು, ನಿಮ್ಮ ಪೇಮೆಂಟ್ ಗಿರಾಕಿಗಳೆಲ್ಲ ಹೇಳ್ತಾರಲ್ಲ ಕೋರ್ಟಿಗೆ ಹೋಗಿ ಕೋರ್ಟಿಗೆ ಹೋಗಿ ಅಂತ. ಕೋರ್ಟಿಗೆ ಹೇಗೆ ಹೋಗುದು? ಅಕ್ವಿಟಲ್ ಕಮಿಟಿ ರಚನೆ ಆಗಿ ತನಿಖೆ ಪ್ರಾರಂಭ ಆಗದೆ ಕೋರ್ಟಿಗೆ ಹೇಗೆ ಕೊಂಡೋಗಿ ಕೊಡುದು? ಯಾಕೆ ಈ ರೀತಿಯ ವರ್ತನೆಗಳು ಅನ್ನೋದು ನಮ್ಮ ಪ್ರಶ್ನೆ. ನೀವು ಹೇಳ್ತಾ ಇದ್ದೀರಲ್ಲ ನಿಮ್ಮನ್ನು ರಕ್ಷಿಸ್ಲಿಕ್ಕೆ ನನ್ನಂತ ನೂರಾರು ಸಾವಿರಾರು ಡಿ ಕೆ ಶಿಗಳಿದ್ದಾರೆ ಅಂತ ನೀವು ಬಹಿರಂಗವಾಗಿ ಹೇಳ್ತಾ ಇದ್ದೀರಲ್ಲ, ನಾವು ಕೂಡ ಹೇಳ್ತಾ ಇದ್ದೇವೆ ಸೌಜನ್ಯನಿಗೆ ನ್ಯಾಯ ತೆಗೆಸಿಕೊಡ್ಲಿಕ್ಕೆ, ಸೌಜನ್ಯನ ಅಮ್ಮನ ಕಣ್ಣೀರು ಒರೆಸ್ಲಿಕ್ಕೆ maheshshettythimarody ಅಂತ ಲಕ್ಷ ಲಕ್ಷ ಜನರು ತಯಾರಿದ್ದೇವೆ. maheshshettythimarody ಅಂತ ಲಕ್ಷ ಲಕ್ಷ ಜನರು ಹುಟ್ಟಿಕೊಳ್ತಾರೆ ಇದ್ದೇವೆ ನಾವು. ಖಂಡಿತ ನ್ಯಾಯ ತೆಗೆಸಿಕೊಡ್ತೇವೆ. ನಿಮ್ಮನ್ನು ನಂಬಿ ನಾವು ಇಲ್ಲ. ನೋಟಕ್ಕೆ ಕರೆ ಕೊಟ್ಟು ನ್ಯಾಯಾಂಗದ ಒಂದು ಇದನ್ನು ಬಡಿದೆಬ್ಬಿಸ್ಬೇಕು ಅಂತ ನಾವೊಂದು ಯೋಚನೆ ಮಾಡಿ ನೋಟಕ್ಕೆ ಕರೆ ಕೊಟ್ಟಾಗ ಆ ನೋಟದ ಬಗ್ಗೆ ಏನೇನೋ ಕುಹಕ ಟೀಕೆ, ಕಾಂಗ್ರೆಸ್ ಅನ್ನು ಗೆಲ್ಲಿಸ್ಲಿಕ್ಕೆ, ಒಂದು ಪಕ್ಷವನ್ನು ಗೆಲ್ಲಿಸ್ಲಿಕ್ಕೆ ಮಾಡ್ತಾ ಇದ್ದಾರೆ ಅಂತ ಟೀಕೆ ಇತ್ತು ನಮ್ಗೆ. ನಮ್ಗೆ ಯಾರನ್ನು ಗೆಲ್ಲಿಸ್ಲಿಕ್ಕೂ ಇಲ್ಲ. ಯಾಕೆಂತ ಹೇಳಿ ನಮ್ಗೆ ಗೊತ್ತಿದೆ, ನಮ್ ಜೊತೆ ಯಾವ ಪಕ್ಷದವನು ಬರುವುದಿಲ್ಲ ಅಂತ ನಮ್ಗೆ ಮೊದ್ಲೇ ಗೊತ್ತಿದೆ. ಗೆಲ್ಲಿಸುವ ಪ್ರಶ್ನೆ ಎಲ್ಲಿಂದ ಬಂತು? ನಾವು ಯಾವ ಪಕ್ಷದ ಜೊತೆ ಇಲ್ಲ, ನಮ್ಮ ಜೊತೆ ಯಾವ ಪಕ್ಷವೂ ಇಲ್ಲ. ಹಾಗಾಗಿ ನಾವು ಇನ್ನು ಮುಂದೆ ನೋಟ ಅಲ್ಲ, ನಾವು ಇನ್ನು ಮುಂದೆ ಮತದಾನ ಬಹಿಷ್ಕಾರ ಅಂತ ತೀರ್ಮಾನ ಮಾಡ್ಬೇಕು. soujanya ಹೋರಾಟಗಾರರು ಮತದಾನ ಬಹಿಷ್ಕಾರದ ತೀರ್ಮಾನ ಮಾಡ್ಬೇಕು. ಅದು ಮಾತ್ರ ನೀವು ನಿಮ್ಗೆ ನಾವು ಪೇಟು ಕೊಡ್ಲಿಕ್ಕೆ ಸಾಧ್ಯ. ಅದರಿಂದ ನೀವು ಹೇಳ್ತೀರಿ ಡಿ ಕೆ ಶಿವಕುಮಾರ್ ಅವರೇ, ಆ ಸಂತ್ರಸ್ತ ತಾಯಿ ಹತ್ರ ಯಾವುದೇ ರಾಜಕೀಯ ಪಕ್ಷದ ಜೊತೆ ಸೇರಿಕೊಳ್ಬೇಡಿ ಅಂತ. ನೀವು ಒಬ್ಬ ರಾಜಕೀಯ ಪಕ್ಷದ ಮುಖಂಡ ಆಗಿ, ಒಬ್ಬ ಜನಪ್ರತಿನಿಧಿಯಾಗಿ ನೀವು ಹೇಳ್ತಾ ಇದ್ದೀರಿ ರಾಜಕೀಯ ಪಕ್ಷಕ್ಕೆ ಸೇರಿಕೊಳ್ಬೇಡಿ ಅಂತ. ಅವರು ಯಾವ ರಾಜಕೀಯ ಪಕ್ಷದ ಜೊತೆ ಇದ್ದಾರೆ, ಗುರುತಿಸಿಕೊಂಡಿದ್ದಾರೆ? ನಿಮ್ಮ ಹತ್ರ ಅಣ್ಣಪ್ಪ ಮತ್ತು ಮಂಜುನಾಥ ಸ್ವಾಮಿ ಹೇಳಿಸಿದ್ದದ್ದು, ನೀವು ಯಾವುದೇ ರಾಜಕೀಯ ಪಕ್ಷದ ಜೊತೆ ಸೇರಿ ಸೇರ್ಕೊಳ್ಬೇಡಿ, ನೀವು ಈಗ ಯಾರ ಜೊತೆ ಇದ್ದೀರಿ ಅವರ ಜೊತೆ ಇರಿ, ಅವರೇ ನಿಮ್ಗೆ ನ್ಯಾಯ ತೆಗೆಸಿಕೊಡ್ತಾರೆ, ಯಾಕೆಂದರೆ ನಾವೆಲ್ಲರೂ ಕೂಡ ಕಾಮಣ್ಣನ ಕಿಸೆಯೊಳಗಿದ್ದೇವೆ ಅಂತ ನೀವು ಹೇಳಿದ್ದು. ಅದನ್ನು ಅಣ್ಣಪ್ಪ ಮತ್ತು ಮಂಜುನಾಥ ನಿಮ್ಮ ಬಾಯಿಂದ ಹೇಳಿಸಿದ್ದು, ನೀವು ಹೇಳಿದ್ದಲ್ಲ, ಸತ್ಯ ಮಾತದು. ಅದನ್ನು ನಾವು ಒಪ್ಪಿಕೊಳ್ತೇವೆ. ರಾಜಕೀಯದವರು ಯಾವತ್ತೂ ಕೂಡ ಸೌಜನ್ಯನ ನ್ಯಾಯಕ್ಕೆ ಬರುದಿಲ್ಲ ಅನ್ನೋದು ನಮ್ಗೆ ಗೊತ್ತಿತ್ತು, ಈಗ ಖಾತ್ರಿಯಾಗಿದೆ. ನೀವು ಆ ಮಾತನ್ನು ಯಾರಿಗೆ ಹೇಳ್ಬೇಕಿತ್ತು?
ಅಲ್ಲಿ ಹೋಗಿದ್ರಲ್ಲ ಧರ್ಮೋದ್ಯಮಿಯ ಬಳಿ, ಅಲ್ಲಿ ಹೇಳ್ಬೇಕಿತ್ತು ನೀವು. ನೋಡಿ, ನೀವು ಒಂದು ದೇವಸ್ಥಾನದ ಧರ್ಮಾಧಿಕಾರಿ, ನೀವು ಯಾವುದೇ ಪಕ್ಷದ ಜೊತೆ ಗುರುತಿಸಿಕೊಳ್ಬಾರ್ದು, ಸೇರ್ಕೊಳ್ಬಾರ್ದು, ನಿಮ್ಗೆ ನಿಮ್ಮ ಮರ್ಯಾದೆಗೆ ಕಮ್ಮಿ ಆಗ್ತದೆ ಅಂತ ನೀವು ಅಲ್ಲಿ ಹೇಳ್ಬೇಕಿತ್ತು. ಆ ವೇದಿಕೆಯಲ್ಲಿ ಹೇಳುವ ಮಾತನ್ನು ಇಲ್ಲಿ ಒಂದು ಪಾಪ ಸಂತ್ರಸ್ತೆ ಕಣ್ಣೀರು ಸುರಿಸುವ ತಾಯಿಯ ಬಳಿ ರಾಜಕೀಯ ಪಕ್ಷದ ಜೊತೆ ಸೇರ್ಕೊಳ್ಬೇಡಿ ಅಂತ ಹೇಳ್ತೀರಿ. ಎಂತ ವಿಪರ್ಯಾಸ ನೋಡಿ. ಆದ್ರೂ ಸತ್ಯ ಹೇಳಿದ್ದೀರಿ. ನಿಮ್ಮ ಜೊತೆ ಎಲ್ಲ ಸೇರ್ಕೊಂಡ್ರೆ ನ್ಯಾಯ ಸಿಗುದಿಲ್ಲ ಅಂತ ನೀವೇ ಹೇಳ್ಕೊಂಡಿದ್ದೀರಿ, ಒಪ್ಪಿಕೊಂಡಿದ್ದೀರಿ. ಖಂಡಿತವಾಗಿಯೂ ನಾವು ನಿಮ್ಮನ್ನೆಲ್ಲ ನಂಬಿ ಇಲ್ಲಿ soujanya ಹೋರಾಟ ಮಾಡ್ತಾ ಇಲ್ಲ. ಆದ್ರೂ ನಮ್ಮ ಪ್ರಯತ್ನಗಳನ್ನು ನಾವು ಮಾಡಿದ್ದು ಅಷ್ಟೇ. ನ್ಯಾಯ ಸಿಕ್ಕೇ ಸಿಗ್ತದೆ, soujanya ನ್ಯಾಯ ಸಿಕ್ಕೇ ಸಿಗ್ತದೆ, ಜನಾದೇಶ ಬರ್ತದೆ, ಜನರ ಶಕ್ತಿಯ ಮೂಲಕ ನಾವು ಕಸಿದುಕೊಳ್ತೇವೆ. soujanya ಮಾತ್ರ ಅಲ್ಲ, padmalatha, ವೇದವಲ್ಲಿ, ಅನನ್ಯ, Narayana mautha, Yamuna, ಬೇರೆ ಬೇರೆ ಸಾಕ್ಷಿಗಳ ಎಲ್ಲ ಕೊಲೆ ಆಗಿದೆ ಅಲ್ಲ, ಎಲ್ಲಕ್ಕೂ ನ್ಯಾಯ ಸಿಗ್ತದೆ. soujanya ಅವರೆಲ್ಲರ ಪ್ರತಿನಿಧಿ. ನಾವು ನ್ಯಾಯವನ್ನು ಪಡೆದೇ ಪಡಿತೇವೆ. ನಿಮ್ಮಂತ ರಾಜಕೀಯದ ಬಕೆಟ್ಗಳು ಯಾರಿದ್ದಾರೆ, ನೀವು ನಮ್ಗೆ ಖಂಡಿತವಾಗಿಯೂ ಅಗತ್ಯ ಇಲ್ಲ. ನೀವು ಅದೇ ಕಾಮಾಂಧರ ಕಿಸೆಯೊಳಗೆ ಭದ್ರವಾಗಿ ನೀವು ಇರಿ. ನಾವು ನಮ್ಮ ಕೆಲಸವನ್ನು ಮಾಡ್ತಾ ಇರ್ತೇವೆ. ಖಂಡಿತ ನ್ಯಾಯ ಸಿಕ್ಕೇ ಸಿಗ್ತದೆ. Justice for Soujanya.